ವೀಕ್ಷಕರೇ, ಬರೀ ತೊಂಬತ್ತು ಸಾವಿರ ಬಜೆಟಲ್ಲಿ ಯಾರಾದರೂ ಓಮ್ನಿ ಹುಡುಕ್ತಿದ್ರೆ ವೀಕ್ಷಕರೇ, ನೋಡಿ, ಒಂದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಗಾಡಿ, ನಾಲ್ಕಕ್ಕೆ ನಾಲ್ಕು ಹೊಸ ಟೈರು, ಆ, ಗಾಡಿ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸರೆ ಈ ವಿಡಿಯೋ ಕೆಳಗಡೆ ನೋಡಿದ್ರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಗಾಡಿ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಮೇಲ್ಗಡೆ ಲಿಂಕ್ ಇರುತ್ತೆ, ನೀವು ಟಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡ್ತಿರೋಂಥವ್ರಿಗೆ ವಿಡಿಯೋ ಕೆಳಗಡೆ ಲಿಂಕ್ ಇರುತ್ತೆ, ನೀವು ಅಲ್ಲಿ ಟಚ್ ಮಾಡಿ ಬೇಕಾದ್ರೆ ಯೂಟ್ಯೂಬ್ ಬಂದುಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ತೊಗೊಬೋದು ವೀಕ್ಷಕರೇ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ವಿಡಿಯೋ ನೋಡಿ, ನೀವು ಬೇಕು ಒಂದು ಸೇರಿ ತೊಗೊಬೋದು. ಯಾಕಂದರೆ ಕಡಿಮೆ ಬಜೆಟಲ್ಲಿ ಓಮ್ನಿ ಗಾಡಿಗಳು ಯಾವ ನಿಲ್ಲೋದಿಲ್ಲ, ಹಂಗಾಗಿ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಇದೇ ಥರ ನಿಮ್ಮದು ಯಾವ ಥರ ಗಾಡಿ ಸಹ ಸೇಲಿಗಿತ್ತು ಅಂದ್ರೆ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಈ ವಿಡಿಯೋ ಕೆಳಗಡೆ ನಮ್ಮದು ವಾಟ್ಸಪ್ ನಂಬರ್ ಇರುತ್ತೆ, ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ನಂಬರ್ ಇರುತ್ತೆ. ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಅಂತ ಹಾಕಿರ್ತೀವಿ. ನೀವು ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದು ಸಹ ಮರಿಬೇಡಿ. ಮತ್ತು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಒಮ್ಮೆ ಹುಡುಕ್ತಿದ್ರೆ ಅಂತಾರೆ ಕೂಡ ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಸರ್, ಮಾರುತಿ ಓಮ್ನಿ ಎರಡು ಸಾವಿರದ ನಾಲ್ಕು ಮಾಡಲ್ಲು.
ಹಾಂ.
ಗಾಡಿ ಬಂದು ಎರಡು ಸಾವಿರದ ನಾಲ್ಕು, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೇಳುವರೆಗೂ ಐತೆ. ಇನ್ಶೂರೆನ್ಸ್ ಇನ್ನೂ ಒಂದು ತಿಂಗಳೈತೆ.
ಹ್ಞೂ.
ಹ್ಞೂ.
ಓನರು, ಕಿಲೋಮೀಟ್ರು?
ಸರ್, ಓನರು ನಾಲ್ಕನೇ ಓನರು. ಕಿಲೋಮೀಟ್ರ್ ಒಂದು ಓಡಿದೆ ಸರ್, ಒಂದು ಎಂಬತ್ತು ತೊಂಬತ್ತು ಚಿಲ್ಲರೆ ಓಡಿದೆ ಸರ್.
ಹಾಂ, ಅಂದರೆ ಏನು ಗ್ಯಾರಂಟಿ ಇರೋಲ್ಲ?
ಸರ್?
ಮೀಟ್ರ್ ಅಂದರೆ ಗ್ಯಾರಂಟಿ ಇರೋಲ್ಲ?
ಮೀಟ್ರ್ ಅಂದರೆ ಅಷ್ಟು ಈಗ ಶೋಯಿಂಗ್ ಅಷ್ಟಿದೆ ಸರ್. ಒಟ್ನಲ್ಲಿ ರನ್ನಿಂಗ್ ಇದೆ ಮೀಟ್ರು, ಈಗ ಅಷ್ಟು ಶೋ ಆಗ್ತಾ ಇದೆ.
ಓಕೆ, ಏನೇನು ಡಾಕ್ಯುಮೆಂಟ್ಸು ರನ್ನಿಂಗ್ ಇದ್ದಾವೆ?
ಎಲ್ಲ ರನ್ನಿಂಗ್ ಇದೆ ಸರ್. ಎರಡು ಸಾವಿರದ ಇಪ್ಪತ್ತೇಳವರೆಗೂ ಎಫ್ ಸಿ ಇದೆ, ಇನ್ಶೂರೆನ್ಸ್ ಇನ್ನೂ ಒಂದು ತಿಂಗಳಿದೆ.
ಓಕೆ.
ಹ್ಞೂ.
ಇದು ಇಂಜಿನ್ ಯಾವ್ದು ಬರುತ್ತೆ sir?
Sir, M P F.
M P F ಇಂಜಿನಾ?
M P F engine, ನಾಲ್ಕು ಟೈರ್ ಹೊಸದಿದೆ.
ಓಕೆ.
ಬ್ರ್ಯಾಂಡ್ ನ್ಯೂ ನಾಲ್ಕು ಟೈರ್ ಇದೆ, ಹೊಸ ಬ್ಯಾಟ್ರಿ ಇದೆ ಗಾಡೀಲಿ.
ಹ್ಞೂ.
ರನ್ನಿಂಗ್ ರನ್ನಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಎಲ್ ಪಿ ಜಿನಾ ಏನು ಪೆಟ್ರೋಲ್ ಒಂದೇನಾ?
Sir, pure petrol.
ಎಷ್ಟು ಸೀಟ್ರ್ ಗಾಡಿದು?
ಸರ್, ಇದು ಒಂದು ಸೆಕೆಂಡ್, ಒಂದು second sir. Five seater sir.
Five seater?
ಹಾಂ ಸರ್.
ಅಂದರೆ ಈಗ ಹಿಂದ್ಗಡೆ ಎರಡು ಸೀಟ್ ಹಾಕ್ಸಿದಾರಾ ಹೆಂಗೆ?
ಇಲ್ಲ ಸರ್, ಹಿಂದಗಡೆ ನಾರ್ಮಲ್ ಸಿಂಗಲ್ ಸೀಟೇ ಇರೋದು. ಅದು ಬೇಕಾದರೆ ಫಿಟ್ ಮಾಡಿಸ್ಬೋದಾ?
ಸಿಂಗಲ್ ಐತೆ?
ಹೌದು ಸರ್, ಸಿಂಗಲ್ ಸೀಟ್, ಸಿಂಗಲ್ ಇರೋ ಸೀಟು.
ಓಕೆ.
ಹ್ಞೂ.
ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಐತೆ ಸರ್ ಅದು?
ಸರ್, ಅದು ಸಣ್ಣ ಪುಟ್ಟ ಟಚಪ್ ಆಗಿದೆ ಸರ್.
ಹಾಂ, ಅಂದರೆ ಎಲ್ಲ ಒರಿಜಿನಲಾಗಿ ಐತೆ?
ಹಾಂ ಹ್ಞೂ, ಗಾಡಿ ಗುಡ್ ಕಂಡೀಷನ್ ಇದೆ ಸರ್, ಎಲ್ಲ ಒರಿಜಿನಲ್ಲೇ ಐತೆ.
ಓಕೆ, ಏನಾದರೂ ಇದೆಯಾ ಬಂಪರು, ಕ್ಯಾರಿಯರು?
ಹ್ಞೂ ಆ ಥರ ಎಲ್ಲ ಏನಿಲ್ಲ. ಈಗ ಗಾಡಿ ನಿಮಗೆ ಫೋಟೋಸಲ್ಲಿ ಏನಿದೆಯೋ ಸೇಮ್ ಆ್ಯಸ್ it is ಆ ಥರ ಗಾಡಿ ಇದೆ.
ಓಕೆ, ಅಂದರೆ ಈಗ ಗಾಡಿ ಸರಿ ಸದ್ಯಕ್ಕೆ ತಗೊಂಡು ಓಡಿಸ್ಕೊಬೋದು, ಏನು ಸಮಸ್ಯೆ ಇಲ್ಲ?
ಹ್ಞೂ ತಗೊಂಡು ಓಡಿಸ್ಕೋಬೋದು ಸರ್, ಏನು ಸಮಸ್ಯೆ ಅಂತ ಏನಿಲ್ಲ.
ಓಕೆ ಓಕೆ ಈಗ ಗಾಡಿ
ವಿತ್ ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ ಸರ್.
ಹಾಂ.
ಹ್ಞೂ.
ಓಕೆ, ಗಾಡಿ ಇರೋ ಲೊಕೇಶನ್ ಇವಾಗ?
ತುಮಕೂರು ಸಿಟಿ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಸರ್, ಹೆಚ್ಚು ಕಡಿಮೆ ಕೊಡ್ತೀನಿ, ನೆಗೋಷಿಯಬಲ್ ಆಗುತ್ತೆ.
ತೊಂಬತ್ತು ಸಾವಿರ ಹೇಳ್ತೀರಾ?
ಹ್ಞೂ, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಕಡಿಮೆ ಮಾಡ್ತೀರಾ?
ಹ್ಞೂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಇಲ್ಲ?
ಹೌದು ಸರ್, ಇದೆ ಹಾಕಿ.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲ್ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿದ್ವಿ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತು ಸಹ ನಮ್ಮ YouTube channel contact number ಮಾ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನಂಬರು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತು ಅಂದ್ರೂ ಸಹ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ಕಾಲ್ ಮಾಡ್ತೀವಿ. ಈ ಗಾಡಿ ಏನನ್ನಿಸ್ತು ನಿಮಗೆ ಒಂದು ಕಾಮೆಂಟ್ ಹಾಕಿ, ಯಾವ ರೇಟಿಗೆ ಸೇಲ್ ಆಗ್ಬೋದು ಅಂತ ಒಂದು ಕಾಮೆಂಟ್ ಹಾಕಿ. ನೆಕ್ಸ್ಟ್ ನೀವು ಯಾವ್ದಾದ್ರು ಗಾಡಿ ಹುಡುಕ್ತಾ ಇದ್ದರೆ ಯಾವ ಗಾಡಿ ಹುಡುಕ್ತಾ ಅಂತೇಳಿ ಅದೊಂದು ಕಾಮೆಂಟ್ ಹಾಕಿ. ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ.